ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ನಾಡ ಕಚೇರಿಯಲ್ಲಿ ಉಪ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ 76ನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಅರ್ಥಗರ್ಭಿತವಾಗಿ ಆಚರಿಸಲಾಯಿತು.
ಎಷ್ಟೋ ಬೋರ್ಡು ಬರೀತಾರೆ. ಮೇಡಮ್, ಇಲ್ಲಿ ನೋಡಿ, ನೇತ್ರ ಮೇಡಮ್.
ನೀವು ತಂದಿದ್ದಾ?
भारत माता की जय! भारत माता की जय! भारत माता की जय! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ!
ಈ ದಿನ 76ನೇ ಗಣರಾಜ್ಯೋತ್ಸವವನ್ನು ನಮ್ಮ ದೇಶಾದ್ಯಂತ ಎಲ್ಲ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿಗಳು ಎಲ್ಲ ಇದರಲ್ಲೂ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ನಾವು ಈ ದಿನ ನಮ್ಮ ಹಿಂದೆ ಸ್ವತಂತ್ರ ತಂದುಕೊಟ್ಟಂಥ ಎಲ್ಲ ಸ್ವತಂತ್ರ ಸೇನಾನಿಗಳನ್ನು ನೆನೆಯುತ್ತಾ, ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅರ್ಪಿಸಿ ನಾವು ಕಾನೂನಾಗಿ ನಾವು ರೂಪುಗೊಂಡಂಥ ಒಂದು ದಿನ ಆಗಿರ್ತದೆ. ಈ ದಿನನ ನಾವು ಎಲ್ಲರೂ ಅವರು ಸಂವಿಧಾನ ಬರಿಬೇಕಾದ್ರೆ ತುಂಬ ಕಷ್ಟಪಟ್ಟು ಹಲವಾರು ದೇಶಗಳನ್ನ ಸುತ್ತಿ ಒಂದು ಸಮಿತಿ ಮಾಡಿಕೊಂಡು ಬ್ರಿಟನ್ ಮತ್ತು ರಷ್ಯಾ ಮತ್ತು ಅಮೇರಿಕಾ ಇಂಥ ಮುಂತಾದ ದೇಶಗಳಿಂದ, ಸಂವಿಧಾನ ಇರುವಂಥ ದೇಶಗಳಿಂದ ಹಲವಾರು ಒಂದು ಪರಿಶೀಲನೆ ಮಾಡಿ ನಮ್ಮ ದೇಶಕ್ಕೆ ತಕ್ಕಂತೆ, ನಮ್ಮ ದೇಶದ ವೈವಿಧ್ಯತೆಗೆ ತಕ್ಕಂತೆ ಸಂವಿಧಾನವನ್ನು ರಚನೆ ಮಾಡಿ ಈ ದಿನ ನಮ್ಮ ದೇಶಕ್ಕೆ ಅರ್ಪಿಸಿದ್ರು. ಇದನ್ನು ನಾವು ಗಣರಾಜ್ಯೋತ್ಸವ ಅಂತ ಅದ್ಧೂರಿಯಾಗಿ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ನಾವು ಅಂಬೇಡ್ಕರ್ ಅವರ ಈ ನಮ್ಮ ಒಂದು ಏನು ಸಂವಿಧಾನವನ್ನು ಆಚರಣೆ ಮಾಡೋಕ್ಕೆ ನಮಗೆ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಿಸಿದ್ದಾರೆ. ಅದನ್ನು ನಾವು ಈ ದಿನ ನೆನೆಯುವಂಥ ದಿನ. ಆದ್ದರಿಂದ ಕಡ್ಡಾಯವಾಗಿ ನಾವು ಎಲ್ಲರೂ ಸರ್ಕಾರಿ ಕಚೇರಿಗಳಾಗಲಿ, ಸರ್ಕಾರಿ ನೌಕರರಾಗಲಿ, ಶಾಲಾ ಕಾಲೇಜು ಮಕ್ಕಳುಗಳಾಗಲಿ, ಎಲ್ಲರೂ ಅವ್ರನ್ನ ನೆನೆಯುತ್ತಾ ಅದ್ಧೂರಿಯಾಗಿ ನಾವು ಎಲ್ಲರೂ ದೇಶಾದ್ಯಂತ ಆಚರಣೆ ಮಾಡಬೇಕು ಅಂತ ನಾನು ನನ್ನ ಎಲ್ಲ ಸಹೋದ್ಯೋಗಿ ಬಂಧುಗಳನ್ನು ಸಹ ಕೇಳ್ಕೊತಾ ಮಾತು.
ನಿಮ್ಮ ಹೆಸರು, ನೇಮ್, ಹೆಸರು?
ಸಂಜೀವ್ ಕುಮಾರ್, ಉಪ ತಹಶೀಲ್ದಾರ್, ಹಂಪಾಪುರ ನಾಡ ಕಚೇರಿ.